ಈಗ ಗುರ್ಲಾಪುರ ತರಾಸ ಐತಿ, ಹಳ್ಳಿದಿಂದ ದಿಲ್ಲಿವರೆಗೆ ಇಲ್ರಿ, ಗುರ್ಲಾಪುರ ದಿಲ್ಲಿ ಮಾಡಿ ತೋರ್ಸಿದೆ. ಗುರ್ಲಾಪುರ ದಿಲ್ಲಿ ಹೋಗ್ಬೇಕಿಲ್ಲ. ಇಲ್ಲಿ I B ಕಟ್ಟಾರ, ಅದೇನ ಅವ್ರ ಅಪ್ಪನ ಮನೆ ದುಡ್ಡಲ್ಲ, ನಮ್ಮ ದುಡ್ಡು, ತೆರಿಗೆ ಹಣ, ಜನರ ದುಡ್ಡ, ತೆರಿಗೆ ಹಣ ನಮ್ಮ ದುಡ್ಡ. ಏನ ಅವ್ರ ಮನ್ಯಾಂದ ಕಿಸದಂತ ತಂದ ಹಾಕಂಗಿಲ್ಲ. ಆ ನಮ್ಮ ಹಣನ ತಗೋದು, ಎರಡೆರಡು ಫ್ಯಾಕ್ಟ್ರಿ ಕಟ್ಟೋದು. ಮತ್ತ ಅಜ್ಜಾರ್ ಯಾಕ ಅಜ್ಜಾರ್ ಯಾಕ ನನಗ್ ಬರ್ತೈತಿ ಅಂದ್ರ, ಅಜ್ಜಾರ್ ಬಿ ಹೇಳಿರ, ನೀವು ರೈತರು ಬೆಳಿ ಬೆಳೆಸಿ ಒಂದ ಅನ್ನ ಕೊಟ್ಟದಕ್ಕ ನಮ್ಮ ಮಠದಾಗ ಬಂದದ ಭಕ್ತರು ಉಂಟಾರ್ರಿ, ಭಕ್ತರು ಉಂಟಾರ. ಈ ರಾಜಕಾರಣ ಯಾರು ಉಣೋದು ಬಿಡ್ರಿ, ಅವ್ರ ಫೈವ್ ಸ್ಟಾರ್ ಸೆವೆನ್ ಸ್ಟಾರ್ದಾಗ ಉಂತಿರ್ಬೋದು. ಭಕ್ತರು ಉಣೋದು ಯಾರು ರೈತರು ಬೆಳೆಸಿರ ಅನ್ನ ಕೊಡ್ತಾರಂದ್ರ ಅವರು ಪಾಪ. ಇದಕ್ಕೆಲ್ಲ ಪಕ್ಷಾತೀತ ಜಾತ್ಯಾತೀತ ಹದಿನೆಂಟು ಪಗಡಿ ಜಾತಿ ರೈತರ ಮಕ್ಕಳು ಅದೀವಿ ನಾವು, ರೈತರ ಮಕ್ಕಳು. ಆ ಈಗ ಪಾಪ ನೀವು ಎಲ್ಲಾರು ಈಗ ನಾ ತೆಳಗ್ ನಿಂತಿದ್ದಕ್ಕ ನಂದು ನಾ ಹೊಂಟೀನಿ, ಏನು ಮಾರ ಹರಿಯಾಗ ಬಂದೀನಿ, ಮಾತಾಡ್ಲಕ್ ಚಾನ್ಸ್ ಕೊಡೋರ ಕೀಟ್ ಗಾಡಿ ಹೊಡಿನೋ ಅನ್ನಿ. ಇಲ್ಲೆಲ್ಲ ಹಿರಿಯರು ಕೂತಾರ, ಅಣ್ಣ ನಿಂದು ಎಲ್ಲ ಯೂಟ್ಯೂಬ್ದಾಗ ಅಲ್ಲಿ ಭಾಳ ಹೊಡಿದ್ರು ಅಣ್ಣ, ನೀ ಮಾತಾಡ್ಬೇಕಂದ್ರು ಇಲ್ಲಿ ಪಾಪ ಇವ್ರಿಗೆ ಹೇಳ್ರು, ಅಜಾರಾಟಿ ಹೆಸರು ಬರ್ಕೊಂಡು ಹೋದ್ರು. ಯಾಕಂದ್ರ ಮಾನವಾಚ ಶರೀರ ದೇವಾಚ ಮಂದಿರ ಅಂದ್ರ, ಇದು ಮನುಷ್ಯನ ಶರೀರ ಅಂದ್ರ ದೇವ್ರ ಗುಡಿ ಇದ್ದಂಗ. ನಾವು ಜೀವಂತ ಇದ್ರನ ದೇಶ ಅನ್ನ ತಿಂತೈತಿ. ಆ ಆ ಸರ್ಕಾರ ಪಾಂಚ್ ವರ್ಷ ಯತೆ ಜಾತೆ, ನಾವ್ ಯಾವ ಸರ್ಕಾರ ಬೆನ್ ಹತ್ತೋದಿಲ್ಲ, ರೈತರ ಬೆನ್ ಹತ್ತೋದು, ರೈತರ ಬೆನ್ವಲ್ಗೆ ನಂದು ಜೀವ ಹೋದ್ರುನು ನಿಮ್ಮ ಯಾವಾಗ ಕರೀತಿರ್ಲ ರೈತರ ಬೆನ್ನ ಮ್ಯಾಗ ನಾ ನಿಂದಿರ್ತೇನ್ರಿ. ಮತ್ತ ಮಹಾರಾಷ್ಟ್ರದಾಗ ಏನೋ ಕೆಲ್ಸಿದ್ರ ನನ್ನ ನಂಬರ್ ಹೊಡ್ಕೊರಿ ಅಣ್ಣ ಎಲ್ಲಾರು, nine eight eight zero double three double three seven nine ನನ್ನ ನಂಬರ್. ಮಿರಜ್, ಸಾಂಗ್ಲಿ, ಕೋಲ್ಹಾಪುರ್, ಪುಣಾ, ಬಾಂಬೆ ಏನ್ ಬೇಕಾದಿರ್ಲಿ. ಸರ್ಕಾರ ಬೇಕಾದ್ರೆ ನಾ ನಂಗ್ ಬೇಕಾಗಿಲ್ಲ, ನಂಗೆ ಜನ ಬೇಕು, ರೈತರ ಮಕ್ಕಳು ಬೇಕು, ಹೋರಾಟಗಾರ ಬೇಕು. ಹಾ ಬರೇ ಮೊನ್ನೆ ಆ ಒಂದು ಆಕ್ಸಿಡೆಂಟ್ ಆದಕ್ಕ ಮಹಾರಾಷ್ಟ್ರ ಸಿಎಂ ಮಹಾರಾಷ್ಟ್ರ ಸಿಎಂ ನಮ್ಮ ಮನುಷ್ಯನ ನಂಗೆ ಫೋನ್ ಹಚ್ಚೋದು, ತಿತ್ತ ಜರ ಅತನೇತ್ ಆಕ್ಸಿಡೆಂಟ್ झालं ಜರ ಬಘಾ ಆತು ಅಂದ್ರ ಅತನ್ಯಾಗ ಒಂದು ಆಕ್ಸಿಡೆಂಟ್ ಆಗಿದ್ರಿ ಮಾಜಿ ಮಂತ್ರಿ ಡ್ರೈವರ ಸ್ವಲ್ಪ ನೋಡ್ರಿ ಆತು ಅಂತ ಕೆಲಸ ಮಾಡಿಕೊಡು ಮನುಷ್ಯನ ಬಹಳ. ಈಗೆಲ್ಲ ನೀವು ಎಲ್ಲ ಸುಸ್ತಾಗಿರಿ, ಯಾವಾಗ ಮುಗಿತೈತಿ ಯಾವಾಗ ಮುಗಿತೈತಿ. ನಾ ಬರೋಣ ಎಲ್ಲಾರು ಫ್ರೆಶ್ ಆಗ್ರಿಲ್ಲ. ಈಗ ನೈಂಟಿ ಹೊಡಿ ಜಾಯಿನ ಊಟ ಮಾಡಿ ಆರಾಮ್ ಮಾಡ್ಕೋತಿರಿಲ್ಲ. ಹಾ ಅದ ಅದಕ್ಕ ನಾ ಇಸ್ಪೆಟ್ ಕಾರ್ದಾಗ ಜೋಕರ್ ಇದ್ದಾಗ ಸದಾ ಕಾಲ ಎಲ್ಲ ಕನ್ನಡಿಗರ ಹೋರಾಟಗಾರರ ನನ್ನ ಮ್ಯಾಗ ನನ್ನ ಫ್ಯಾಮಿಲಿ ಮ್ಯಾಗ ಆಶೀರ್ವಾದ ಇರ್ಲಿ ಬೇಡ್ಕೋತೀನಿ. ನಮಸ್ಕಾರ. ಜೈ ಕರ್ನಾಟಕ, ಜೈ ಭಾರತ್ ಮಾತೆ, ಜೈ ಜವಾನ್, ಜೈ ಕಿಸಾನ್.
ಗೊತ್ತಲ್ಲ, ಆಗ ಆ, ಗಾಡಿ ಯಾರೇ ಮಾಡಿದ ತಪ್ಪ, ನೀ ಮಾಡಿದ ನೀನೇನೋ ನೀಡಬೇಡ ಅವ್ರಿಗೆ. ರಾಜಕೀಯ ಬೆಳಕ್ರಂದ್ರ ತುಳಿದವ್ರು ಭಾಳ ಇರ್ತಾರ. ಅದಕ್ಕ ನಾವು ಆಹಾ ಬಾತ್ರೂಮ್ದಾಗ ಕಂಡ್ರು ಅಷ್ಟೇ ರಾಜಕಾರಣ ಜಯ ಅನ್ನೋದು. ಇಲ್ಲಿಕ್ರ ಮತ್ತ ಯಾರ ಅಪ್ಪಂದ ಏನೈತಿ, ಡೈರೆಕ್ಟ್ ಗಜಮ ರೈತರ ಮಕ್ಕಳ ನಾವು. ಇದು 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 ತೋರಿಸಿ ಎಲ್ಲ ರೈಲ್ವೆ ಚಾಲು ಮಾಡ್ತಾರೆ, ವಿಮಾನ ಚಾಲು ಮಾಡ್ತಾರ. ಮತ್ ಇದಕ್ಕ ಪಾಪ ಅಜ್ಜಾರ ಹೇಳಿರಲ್ಲ, ಮೂರು ರೂಪಾಯಿ ಕಿಲೋ ನಮ್ದು ಬೆಲ್ಲ, ಈಗ ನಾಲ್ಕು ರೂಪಾಯಿ ಕಿಲೋ ಸಕ್ರಿ ಕೂಡು, ಈಗ ಕಬ್ಬಿನ ರೇಟ್ ಕೊಡೋ ಮಟ್ಟ ಯಾರೂ ಹೇಳಿಲ್ಲ. ಇದ್ರ ಮ್ಯಾಗ ಸಾಕ್ಷಿ ಇಟ್ಟು ಹೇಳಿ, ನಾಲ್ಕು ಸಾವಿರ ಕೊಡೋ ಮಟ್ಟ ಹೇಳಿಲ್ಲ. ನಾವು ಫ್ಯಾಕ್ಟ್ರಿ ಬೆಂಕಿ ಹಚ್ಚುವ ಬೆಂಕಿ. ಆ ಈಗೇನ್ರಿ ನಾವೇನು ಸಿಟ್ಟಾನ ಆಗತ್ತೆ ಯಪ್ಪ, ಒಂದ್ ಗಂಡ ಒಂದ್ ಹೆಣ್ಣಾಗೈತೆ, ಆಪರೇಷನ್ ಮಾಡು ನಡಿ. ಹಂಗಿಲ್ಲ ನಮ್ದ ಉತ್ತರ ಕರ್ನಾಟಕದಾಗ ಡಜನ್ ಗಟ್ಲೆ ಹುಡುಗರ, ಅರ್ಧ ಡಜನ್ ಗಟ್ಲೆ ಹುಡುಗರ. ಯಾಕಂದ್ರ ಅದು ಹಿರಿಯರ ಪವರ್. ಏ ಇರ್ಲ, ನಮ್ದ ಬೆಟ್ಟ ಬೇಯ್ತೈತಿ, ನಮ್ ಮನಿಗೂ ಉದ್ಧಾರ ಆಗ್ತೈತಿ, ಇರ್ಲ ನಿಂಗೇನ್ ತ್ರಾಸ ಆಗ್ಲತೈತಿ. ನಾಲ್ಕು ಹುಡುಗರ, ಮೂರ್ ನಾಲ್ಕು ಹುಡುಗರ, ಎರಡ್ ಹೆಣ್ಣ ಎರಡ್ ಗಂಡ, ಮತ್ತ ಬೇಕ ನಮಗ್ ಹುಡುಗರ. ಯಾಕಂದ್ರ ನಮ್ಮ ರೈತರ, ನಾವು ರೈತರ ಮಕ್ಕಳು ಹುಡ್ಸಿದ್ವಿ ಅಂದ್ರ ದೇಶ ಅನ್ನ ತಿಂತೈತಿ, ದೇಶ ಅನ್ನ ತಿಂತೈತಿ. ಯಾಕೆ ತಿಂತೈತ್ರಿ? ದೇಶ ಅನ್ನ ತಿಂತೈತಿ. ಇವ್ರೇನ ಬಾಂಬೆ ಕೋಡಿ ಹೋದ್ರಲ್ಲ, ಫೊಕಟ್ ಹೋಗಿಲ್ರಿ ಇವ್ರ. ರೈತರ ದುಡ್ಡು ನೂರ್ ನೂರ್ ಕೋಟಿ ರೂಪಾಯಿ ತಗೊಂಡ್ ಹೋಗ್ಯಾರ. ನಮಗೇನ ನಮಗೇನ ನಮ್ದು ಏನಿದ್ರು ಡೈರೆಕ್ಟ್ ಗಜವ ಮಾಡುದು ನಾಲ್ಕು ಸಾವಿರ. ಮತ್ತ ಆ, ಭಾಳ ಮಾತಾಡಿ ಭಾವುತ್ನಾಗ ಹೋದ್ರತ್ತ ದೈವಕ್ಕೆ ವಜ್ಜ ಆಗಬಾರ್ದು. ಆ, ಎಲ್ಲಾ ರೈತರ ಸಂಘಟನೆದವ್ರಿಗೆ ಧನ್ಯವಾದಗಳು. ಯಾಕಂದ್ರ ಇವ್ರು ಹಿರಿಯರು ನೋಡೋಣ ಏನಾಯ್ತ್ರಿ, ಒಂದ್ ಆನಿ ಹಿಡ್ದಂಗ ಆತು. ಏ ಹೇಳಿ ಬೀಳ್ತಾರೆ ನೋಡ್ರಿ, ಆ ಅದು ಹಿಡ್ರಿ ಟ್ರ್ಯಾಕ್ಟರ್ ಹೋಗಕ್ ಆಗ್ತೈತೆ ಅಂದ್ರ. ಯಾಕಂದ್ರ ಅದು ರೈತರ ಪವರ. ಇದ್ರಾಗ ಏನಾಯ್ತು ಹೇಳ್ರಿ, ಬರೇ ಅದ ಏನದ ಬೆಂಗಳೂರು ಸೈಡ್ ಮುದ್ದೆ ಬಿದ್ದಿಲ್ರಿ ಇಲ್ಲಿ ಜವಾರಿ ಎಮ್ಮಿ ಹಾಲ ಕುಂದ ರೈತರ ಬೆಳೆಸಿದ ಶರೀರ. ಈಗ ನಮ್ದು ಶರೀರ ಇದಕ್ಕೇನ್ ಬಿ ಪಿ ಶುಗರ್ ಅದು ಏನಾಯ್ತಂದ್ರಿ ಮತ್
ಇಲ್ಲ, ಏನಿಲ್ಲ ಏನಿಲ್ಲ ಏನಿಲ್ಲ.
ಅದ ಹಸಿರು ಟವೆಲ್ ಅದ ಪವರ. ಮತ್ತ ಆ ಹಾ ಹೇಳ್ರಲ್ಲ, ನಾವ್ ಮಾತ್ರ ಹೇಳ್ರಲ್ಲ, ನಾಲ್ಕ್ ಸಾವಿರ ಹಜಾರ್ ಮತ್ ಬಂದಾರ. ಯಾಕಂದ್ರ ಸಾಧು ಸಿದ್ಧರದ ಭೇದತೆ ಅನಿಲ ಕೈಲಾಸದೊಳಗಿಂದ. ಸಾಧುರ ಅಂದ್ರ ನಡೆದಾರು ದೇವ್ರ. ರೈಲ್ವೆ ತರ್ಬಿದಿಲ್ರಿ, ಲಚ್ಚಾನ ಸಿದ್ಲಿಂಗ ಮಹಾರಾಜ ರೈಲ್ವೆ ತರ್ಬಿದಿಲ್ರಿ. ಮತ್ ಹುಟ್ಟಿದ ಸಾರ್ಥಕ ಆಗ್ಬೇಕಾದ್ರ ನಮ್ಮ ಹಳ್ಳಿದಿಂದ ನಮ್ಮ ಊರಿನಿಂದ ಸಿರ್ಸಲ್ಲಿ ಹೋಗ್ಬೇಕು. ಯಾಕಂದ್ರ ರೈತರ ಪವರ್ ಅವಾಗ ಗುರ್ತಾಗ್ತೈತಿ. ಒಂದ್ ಮೂಲಂ ತಗೋಬೇಕಾದ್ರ ಏಕ್ಷ ವೀಸ್ ರೂಪಾಯಿ ಐತ್ರಿ. ಇಲ್ಲೇ ಮೆಡಿಕಲ್ ಇದ್ರ ಕೇಳ್ರಿ ಅಣ್ಣ, ಗೋಬಾಂಜಿ ಮೋಲು ಮೂಲಂ ಎಷ್ಟಕ್ಕೈತ್ರಿ? ಏಕ್ಷ ವೀಸ್ ರೂಪಾಯಿ ಐತಿ. ಖರೆ ಅಲ್ಲಿ ರೈತರ ಒಂದ್ ಮನುಷ್ಯ ಒಂದ ಕೊಡ್ತಾರ. ಅಲ್ಲಿ ತುಪ್ಪ ಇದ ಡಾಂಬ್ರಿ ಇಟ್ಟು ಕೆಟ್ಟ ಕಾದಿರ್ತೈತ್ರಿ. ಆಮ್ಲೆಟ್ ತತ್ತಿ ಹಾಕಿರ ಅಲ್ಲೇ ಆಮ್ಲೆಟ್ ತಯಾರ, ದೋಸೆ ಹಾಕಿರ ಅಲ್ಲೇ ತಯಾರ. ಅಷ್ಟು ಕೆಟ್ಟ ಬಿಸಿಲಾಗ ಹೋದ್ರು ರೈತರ, ಎಲ್ಲಾ ರೈತರ ಮತ್ತು ಉತ್ತರ ಕರ್ನಾಟಕ ರೈತರು ಒಂದೊಂದು ಟೆಂಪು, ಎರಡೆರಡು ಟೆಂಪು, ಹತ್ತತ್ತು ಟೆಂಪು ಕಾಳು ತಗೊಂಡ ಎಲ್ಲಾ ಕಡೆ ಜಾಗ ಜಾಗ ಮ್ಯಾಗ ದಾಸೋಗ.
ಯಾರ ಯಾರ ಯಾಕೆ ಪವರ್ ಐತ್ರಿ? ರಾಜಕೀಯ ಮುಸ್ರಿ ಕೈಲೆ ಕಾಗಿ ಹೊಡ್ಯಂಗಿಲ್ಲ, ಮುಸ್ರಿ ಕೈಲೆ ಕಾಗಿ ಹೊಡ್ಯಂಗಿಲ್ಲ. ಈ- ಈಗ ಲಾಸ್ಟ್ ಮೈಕ್ ಕೊಟ್ರಿ ನೀವು ಜನ ಸಾಕ್ ಅದನ್ನ ಮೇಕ್ ಐಂದ್ ಬಿಡವನ ಹೆಂಗ್ರಿ? ನಾ ಬಿಡ್ಲೇನ್ರಿ? ಆ ನಾ ಇಲ್ಲಿ ಸ್ಟೇಜ್ ಮ್ಯಾಗ ಅದಿರತ್ತ ನಾ ಬಂದಿಲ್ಲ. ನಾವ್ ಏನಿದ್ರು ಡೈರೆಕ್ಟ್ ಗಜಮಾನ. ಯಾರಪ್ಪಂದ ಏನೈತಿ, ಬೆಳಗಾವಿ ನಮ್ಮದೈತಿ, ನಾವ್ ರೈತರ ಮಕ್ಕಳ ಅದೀವಿ. ಇವ್ ಕಂಬಳಿ ಹಾಕೊಂಡೇನಂದ್ರ ಒಂದ್ ಜಾತಿಗೆ ಸೀಮಿತ ಕಟ್ಟೋದಲ್ಲ ಇದು. ಕಂಬಳಿ ಯಾಕೆ ಹಾಕೊಂಡ್ ಬಂದೇನಿ ಅಂದ್ರ ರಾತ್ರಿ ಹೊತ್ತು ಮುನ್ಗಿತ್ತಂದ್ರ ನಾ ಹೇಳ್ರಿ ಮಲ್ಕೋ ಅಂತ ಹೊಚ್ಕೊಂಡ್ ಮಲ್ಕೊಳಕ್ ಆಗ ಒಂದು ಲಾಜ್ ಇದ್ದಂಗ. ಮಸ್ತ್ ಮಸ್ತ್ ಕಂಬಳಿ ಬೀಸ್ ಮಳಿ ಕರ್ದಿದ್ವಿ ನಾವು ಖರೆ, ಅದಕ್ಕ ಜಾತಿ ತೋರ್ಸಂಗಿಲ್ಲ. ಬಸವೇಶ್ವರ ಮಹಾರಾಜರ ಯಾರ ಯಾರ ಇವ ನಾರವ ಇವ ನಾರವ ಇವ ನಮ್ಮವ ಇವ ನಮ್ಮವ ಜನಿಸಿದ್ರಯ್ಯ ಕೂಡಲ ಸಂಗಮ ದೇವ ಅಂದ. ಆ ಮತ್ತೆ ಇದು ಒಂದು ಹಾಕೊಂಡ್ರ ಮತ್ತೆ ಇದು ಒಂದು ಸಂಘಟನಾ ಇದು ಇಲ್ಲೇ ಇರ್ಲಿ. ಯಾಕಂದ್ರ ಇನ್ನು ಕರ್ನಾಟಕ ರಾಜ್ಯೋತ್ಸವ ದಿನ ನಾವ ಬಾರ್ಡರ್ ಕದಿಯು ಆ ನಾವ್ ಮಹಾರಾಷ್ಟ್ರದಿಂದ ನೀರ್ ಬರ್ತಾವ. ಏನಾದ್ರು ಅಪ್ಪನ ಮನ್ಯಾಗ ನೀರ್ ತರಂಗಿಲ್ರಿ ಕೃಷ್ಣ. ಅದ ಕೊಯ್ನಾ ಡ್ಯಾಮ್ದಾಗ ದೇವ್ರ ಕೊಟ್ಟದ ಮಳಿ ಇರ್ತೈತೆ. ಆ ಮಕ್ಕಳ ಎರಡ್ ಸಾವಿರ ಹತ್ತೊಂಬತ್ತರ ಹೊಳಿ ತಡ್ಸಿರಿ, ರೈತರ ಶ್ರಾಪ್ ಐತೇನಿಲ್ರಿ ಹಂಗ ಹೊಳಿ ತಡ್ಸಿರ. ಬೆಳಗಾವಿ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ, ಸಾಂಗ್ಲಿ ಜಿಲ್ಲಾ, ಕೋಲ್ಹಾಪುರ ಜಿಲ್ಲಾ ಹೇಳ್ಕೊತ ಹೋತಿಲ್ರಿ. ಅವ್ರ ಯಾರು ಮಂತ್ರಿ ಎಮ್ ಎಲ್ ಎಗಳು ಹೇಳ್ಕೊತಾ ಇದ್ರಿ, ಅವ್ರ ಆರಾಮ್ ಹೆಲಿಕಾಪ್ಟರ್ಲೆ ಬರ್ತಾರ, ಹೆಲಿಕಾಪ್ಟರ್ಲೆ ಹಾಕೋತಾರ ನೋಡ್ರಿ. ಈಗ ಬರ್ತಲ್ರಿ ಹಸಿರು ಕ್ರಾಂತಿ. ಯಾವ್ದ್ರ ರೈಲ್ವೆ ಬಿರೆ ಹೋಗ್ಬೇಕಾದ್ರ ಯಾವ್ದು ತೋರಿಸ್ತೀವಿ ನಾವು? ಜೆಂಡಾ ಹಸಿರ. ಇವ್ರು ಯಾರು ಸರ್ಕಾರ ಬಂದದ್ ಯಾವ್ದ್ರ ಕಟ್ಟಿಂಗ್ ಮಾಡ್ಬೇಕಾದ್ರ ಬಸ್ ಬಸ್ ಚಾಲು ಮಾಡ್ಬೇಕಾದ್ರ ಹಸಿರ. ಮತ್ತ ರೈತರ ಬಿಲ್ ಹಾಕ್ಲಾಕ ಓದ್ತಾರ ನಿಮಗ? ಓದ್ತಾರ ನೋಡ್ರಿ. ನಾ ಅಂಜು ಮಗನಲ್ಲ. ನಾ ಗುಜರಾತ್ದಾಗ ಜೈಲ್ನಾಗ ನಿಂತು ಬಂದೇನೆ, ಬಾಂಬೆದಾಗ ನಿಂತು ಬಂದೇನೆ, ಈ ಬೆಳಗಾವ್ ಬಿ ಗೋಕಾಕ್ ಬಿ ಎರಡ್ ಸರ್ತಿ ಹೋಗಿ ಬಂದೇನೆ, ಮನೆ ಮನೆ ಹೋಗಿ ಬಂದೇನೆ. ಇಲ್ಲಿ ಹೋಗ ಮದಿನಾಗ ಇಲ್ಲಿ ಹೋಗಿ ಬಂದಿದ್ದು ಯಾ ನಾ ಭಾಳ ಬಾರಿ ಮಾತಾಡ್ತೀವಿ ಮಾತಾಡ್ಲಾಕ. ನಾ ಇಸ್ಪಟ್ ಕಾರ್ದಾಗ ಜೋಕರ್ ಇದ್ದಂಗ ಜೈಲ್ನಾಗ ಆದ್ರೂ ಅಲ್ಲಿ ಬಿ ಕಾಡಾವ ಎಲ್ಲಾರ್ಗು. ನೀ ಪೊಲೀಸರು ಸಾಹೇಬ್ರು ಯಾವಂದ್ರೆ ನೀ ಯಾಕೆ ಕೇಸ್ದಾಗ ಬಂದಿಲ್ಲ ಮರಯ, ಇಟ್ಟೆಲ್ಲ ಕಾಡ್ತೀರ ನಾವು. ದೇವ್ರು ಇಲ್ಲಿ ಕೂತಾರೋ ಅಲ್ಲಿ ಹೋಗಿ ಡ್ಯಾನ್ಸ್ ಮಾಡಿ ನಮಗೇನ್ ಸಿಗೋದೈತಿ? ಯಾರಪ್ಪನ ಏನೈತಿ? ಬೆಳಗಾವಿ ನಮ್ಮದೈತಿ. ಇಂದು ಜೇಲ ನಾಳೆ ಬೇಲ. ನಾವ್ ಇದು ಬೆಳಗಾವಿ ಜಿಲ್ಲಾ. ಈ ರೈತ ಸಂಘಟನೆ ಮಂಡಲದಲ್ಲ ನಮ್ದು ಜೀವ ಹೋಗ್ಲಿ, ನಾವು ಒಟ್ಟ ಇದೆ ಎಲ್ಲ ನಿರ್ಣಯ ಆಗೋ ಮಟ್ಟ ಮನೆಗೆ ಹೋಗಂಗಿಲ್ಲ. ಯಾಕಂದ್ರ ಹಾಕಿ ಹಾಕಿ ವಜ್ಜಾಗೈತಿ, ಓದಿರಟ್ಟು ಮಕ್ಕಳೇ ಅಂದಿದೀವಿ ನಾವು. ಮೂರು ಕುರ್ಗಿ ಇರ್ತಾವ ರೈತರು ಬಿದ್ಯುತ್ನ್ಯಾಗ, ಒಂದ್ ಬೇಡ ಬಿಕಾರಿಗೆ, ಒಂದು ಪಶು ಪ್ರಾಣಿಗೆ. ಇದು ಒಂದೇ ರೈತ ನಿನ್ಗ ಮ- ಅಂತ ಹೇಳಿ ದೇವ್ರ ಹೇಳ್ಯಾನ. ಆ ಒಂದ್ ಪಾಲ್ ಕೊಡ್ರಿ ನಮಗ, ಒಂದ್ ಪಾಲ ನಿಮ್ದ. ನೋಡ್ರಿ, ಸಿಟಿ ಒಳಗ ಏನೇನೋ ಬಾತ್ರೂಮ್ ತುಂಬ್ರೆ ಟಾಕಿ ತಂದ ರೊಕ್ಕ ಕೊಟ್ಟು ತುಂಬಿಸಿ ಹೋಯ್ತೀರಿ ನೀವು ಸಿಟಿಯನ್ ಜನ. ಖರೆ ನಮ್ದು ಕಬ್ಬ ನುರಿದ ಸಕ್ರಿ ಮಾಡ್ತೀರಿ, ದಾರು ಮಾಡ್ತೀರಿ, ಎಲ್ಲಾ ಮಾಡಿ ಬಗ್ಯಾಸ್ ಉಳಿದಿರ್ತೈತ್ಲ ಬಗ್ಯಾಸ್ ಹೆಂಡಿ, ಅದು ಮೂರ್ ಸಾವಿರ ರೂಪಾಯಿ ಟನ್ ಮಾಡ್ತೀವಿ ಲುಚ್ಚಾಗೋರ್ರ.
ಏ ಲುಚ್ಚಾಗೌಡ್ರ, ನಿಮಗ ಮಾನ ಮರ್ಯಾದೆ ಇದ್ರ ಈಗ ಐತಿರ ನಿನ್ನ ಹಿಡ್ದ ಮೂರ್ ದಿವಸ ಕೂತಾರು, ನಾಚಿಕೆ ಮರ್ಯಾದೆ ಐತೇನಿಲ್ಲ? ಹಾ, ನಾಚಿಕೆ ಮರ್ಯಾದೆ ಐತಿಲ್ಲ? ಈ ಬೆಳಗಾವಿ ಜಿಲ್ಲಾದಾಗ ಯಾವ ಕಾಲಿಟ್ಟ ಹಿಡ್ಕೊಂಡ್ ಹೋಗ್ತಾನ ಅವಂದು ರಾಜಕೀಯ ಭವಿಷ್ಯ ಐತಿ. ಯಾಕಂದ್ರೆ ಇದು ಗಂಡ ಮೆಟ್ಟಿದ ನಾಡು. ಈ ಈ ಕುಮಾರಸ್ವಾಮಿ ಸುಮಾರಸ್ವಾಮಿ ಅಂತೀನಿ ಅವಂಗ ಹುಬ್ಳಿದಿಂದ ಬೆಳಗಾವಿಗೆ ಪಾದಯಾತ್ರೆ ಮಾಡಿದಲ್ರಿ ರೈತರ ಸಂಬಂಧ ಮಾಡಿದನಿಲ್ರಿ. ಅವಾಗೂ ನಾ ಅವಂಗ ಬೆಂಬಲ ಕೊಟ್ಟಿನಿ. ಅವಾಗ ಅದು ಏನು ಸತ್ತಿರು ಅಂದಿಲ್ಲ. ಅವಾಗ ಯಾವ ಸರ್ಕಾರ ಇತ್ತು ನನ್ಗೆ ಗೊತ್ತಿಲ್ಲ. ಸರ್ಕಾರ ಬರ್ತೈತಿ ಹೋಗ್ತೈತಿ. ಹಸಿರು ಟಾವೆಲ್ ಇರೋ ಮಟ್ಟ ನಾವ ಸಿ ಎಂ, ನಾವ ಪ್ರಧಾನ ಮಂತ್ರಿ. ಯಾರಪ್ಪಂದ ಏನೈತಿ, ನಾವು ರೈತರ ಮಕ್ಕಳದು. ಏನ ಈಗ ಇದು ಇಲ್ಲಿ ಯಾವ ಸರ್ಕಾರ ಐತಿ ನಂಗ ದೇನಾಗ ಏನ ಅಂದ್ರ ಇಲ್ಲಿ ಯಾವ ಸರ್ಕಾರ ಐತಿ ಬಿರ್ಕಾರ ಐತಿ ನಂಗ ಯಾವ ಸರ್ಕಾರದಿಂದ ನನಗೆ ಏನ್ ಆಗೋದು ಬೇಕಾಗಿಲ್ಲ. ನಂಗೂ ಯಾ ನಾಲ್ಕು ಎಕರೆ ಹೊಲ ಐತಿ, ಕಬ್ಬು ಬೆಳಗಾಲದಿಲ್ಲ. ಆ ರಾಜಕೀಯ ಬಂದೈತಿ, ಟ್ರಕ್ ಹೋದು, ಕಾರ್ ಹೋದು, ಮೋಟರ್ ಸೈಕಲ್ ಹೋದು. ಒಂದು ಸರ್ಕಾರ ಬಂದೈತಿ, ಒಂದು ಮೋಟರ್ ಸೈಕಲ್ ಕೊಡಂದ್ರೆ ಯಾವ ಮಗ ಕೊಡ್ಲಿಲ್ಲ. ಮತ್ತ ಕಬ್ಬಿನ ಬಿಲ್ ಬಂತು, ಹೊಸ ಮೋಟರ್ ಸೈಕಲ್ ಸ್ಕೂಟಿ ರೋಕ್ ಅಂಡ್ ಟೋಕ್ ಕೊಟ್ಟು ತಗೊಂಡಿದ್ವಿ. ಅದು ರೈತರ ಪವರ್. ಕುಮಾರಸ್ವಾಮಿ ಸಿ ಎಂ ಇದ್ದಾಗ ಏನಂದ್ರೆ ಒಂದು ರೈತ ಹೆಣ್ಮಗಳಿಗೆ ಇಡೀ ದಿವಸ ಎಲ್ಲಿ ಮಲ್ಕೊಂಡಿದೀಯ ಅಂದಿದ್ದ. ಅವನ ಮಗನ ಎಂಟು ದಿವಸ ಎಲ್ಲಿ ಮಲ್ಕೊಂಡಿದ್ದ, ಎರಡ್ ಸಾವಿರ ಏಳ್ನೂರ ವಿಡಿಯೋ ಮಾಡಿದ್ದ. ಮತ್ ರೈತರ ಹೆಣ್ಮಗಳಿಗೆ ಇಡೀ ದಿವಸ ಎಲ್ಲಿ ಮಲ್ಕೊಂಡಿದ್ದೇವ ಅಂತಾನ. ಇದು ಮೂರೂವರೆ ಸಾವಿರ ಇಲ್ಲ, ನಾ ಮಾತಾಡೋಣ ಅಂತೇನಂದ್ರ ನಾಲ್ಕು ಸಾವಿರ ರೂಪಾಯಿ ಟನ್ ಬಿಲ್ ಕೊಡೋ ಮಟ್ಟ ಏನಿಲ್ಲ. ಮಹಾರಾಷ್ಟ್ರದಾಗ ಬಿಜೆಪಿ ಸರ್ಕಾರ ಐತಿ, ಒಂದ್ ಎಂ ಎಲ್ ಎ ಈಗೇನ ರಾಜು ಶೆಟ್ಟಿ ಅವ್ರ ಮಗ ಬಂದ್ ಹೋದ್ರಲ್ಲ, ಒಂದ್ ಎಂ ಎಲ್ ಎ ಇಲ್ಲೇ ಎಡ್ರಾವ್ ಕಾಗವಾಡ ದಾಟಾನ ಬಾವ್ರ ಮಂದಿ ನಾವು. ಮತ್ತ ಕನ್ನಡ ಮಾತಾಡ್ಲಕ್ ಜಮ್ಲಿಂಗ ಆದ್ರೆ ತಪ್ಪು ತಿಳ್ಕೊಬೇಡ್ರಿ. ಹಾ, ಯಾಕಂದ್ರ ನಾವು ಗಡಿನಾಡ, ನಾವ್ ಏನಿದ್ರು ಮರಾಠಿ ಹೆಚ್ಚೈತ್ರಿ. ಅಲ್ಲಿ ಹೋಗಿ ಒಂದ್ ಎಂ ಎಲ್ ಎ ಫ್ಯಾಕ್ಟ್ರಿ ಚಾಲೂ ಮಾಡಿದ್ರೆ ಅವನ ಹೆಸರು ಹೇಳ್ತೇನ. ಹಾ, ಅವನ ಹೆಸರು ರಾಜೇಂದ್ರ ಯಡ್ರಾವ್ಕರ್. ಹಾ, ನಿಮ್ಗೆ ಗುರ್ತಿಲ್ದೆ ಇರ್ಬೇಕ. ಅಲ್ಲಿ ಹಾತ್ ಕಲಂಗ್ರ ತಕ ಒಂದು ಫ್ಯಾಕ್ಟ್ರಿ ಐತಿ, ಟೈರ್ ಬೆಂಕಿ ಹಚ್ಚಾರಿ, ಟೈರ್ ಬೆಂಕಿ ಹಚ್ಚಾರ. ಈಗ ನಮ್ ಗಂಡ ಮೆಟ್ಟಿದ ನಾಡಿನ ರೈತರ ಸೈಲೆಂಟ್ ಅದಾರ. ಆಕಾರ ಕೇಳಿದ್ವಿ ಅಂದ್ರೆ ಫ್ಯಾಕ್ಟ್ರಿಗೆ ಬಿ ಬೆಂಕಿ ಹಚ್ತೀವಿ ನಾವು. ಅಷ್ಟು ಪವರ್ ಐತಿ, ಅಷ್ಟು ಪವರ್ ಐತಿ. ಹಾ, ಹುಟ್ಟಿದ ಹುಳ ಒಮ್ಮೆ ಸಾಯುದನೋ, ಕಟ್ಟಿದ ಮನೆಯೊಮ್ಮೆ ಬೀಳುದನೋ. ನಾವು ನೋಡ್ರಿ, ಯಾವ ಪ್ರಧಾನಮಂತ್ರಿ ಪಾಪ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿ ಅದ. ಏನು ಅದಾವ ಅವನು ಲಾಸ್ಟ್ ಆಪರೇಷನ್ ಬಾಂಬೆದಾಗ ಆತ. ಆ ಬ್ರಿಡ್ಜ್ ಕ್ಯಾಂಟೀನ್ ಹಾಸ್ಪಿಟಲ್ ಅಂತೇಳಿ ಸಮುದ್ರದಾಗ ಹಾಸ್ಪಿಟಲ್ ಐತಿ, ಅಲ್ಲಿ ಆಪರೇಷನ್ ಆದ್ರೆ ಒಂದು ಜೀವ ಹೋದಿಲ್ಲ. ಇವ್ರೇನ್ ಮಕ್ಕಳೆಲ್ಲ ಪುನೀತ್ ರಾಜ್ಕುಮಾರ್ ಗತೆ ರೊಕ್ಕ ಇಷ್ಟು ಜನ ಗಳಿಸಿ ಇಷ್ಟು ರೊಕ್ಕ ಮಾಡಾರ. ಪುನೀತ್ ರಾಜ್ಕುಮಾರ್ ಕರ್ನಾಟಕ ರತ್ನ ಅನ್ಸ್ಕೊಂಡ.
ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್, ಪುನೀತ್ ರತ್ನ ಹೀರೋ ಆಗಿ ಕರ್ನಾಟಕ ರತ್ನ ಅನ್ಸ್ಕೊಂಡ. ಆದ್ರೆ ನಾವು ಕರ್ನಾಟಕ ರೈತರು ನಾವು ಹಾದಿ ಮ್ಯಾಗ ಕೂತಿದ್ವಿ ಅಂದ್ರ ನಾವು ಭಾರತ ರತ್ನ, ಭಾರತ ರತ್ನ, ನಾವು ಭಾರತ ರತ್ನ. ಪಂಜಾಬ್ದಾಗ ಟ್ರ್ಯಾಕ್ಟರ್ ಹಾರಿಸಿ ಇವ ಮೋದಿ ಹೇಳಿದ್ಲ, ಕಾಲ ढूंढ लाऊंगा, ಜೀರೋ ಅಕೌಂಟ್ ನಿಕಾಲೋ, ಪಂದ್ರ ಲಾಖ ರೂಪಾಯಿ ಡಾಲೂಂಗಾ. ಮಾರಾಯ ಹದಿನೈದು ರೂಪಾಯಿ ಹಾಕಿದಾನ. ಅಲ್ಲಿ ಐದು ನಾಲ್ಕುನೂರು ರೈತರು ಗೋಲಿಬಾರ್ ಮಾಡ್ಕೊಂಡ್ರಿ ರೈತರಿಗೆ ದಿಲ್ಯಾಗ. ಅದ್ರ ಹಿಂದೆ ಸರಿ ಇಲ್ಲ ಅವ್ರ. ನಮಗೇನು ಗೋಲಿಬಾರ್ ಮಾಡ್ಲಿ ಇಲ್ಲೇ ಕೊಡ್ಲಿ, ಖರೆ ಹಿಂದೆ ಸರಿದಿಲ್ಲ. ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದಾಗ ನಾವು ಬೇಜಾರ್ ರೊಟ್ಟಿ ಜೋಳ ರೊಟ್ಟಿ, ಆ ಕಡೆ ಬೆಂಗಳೂರು ಸೈಡ್ ಗತೆ ಮುದ್ದಿ ಕಲಿಸ್ ತಿನ್ನುದು ನುಂಗುದು ಮಾಡಂಗಿಲ್ಲ ನಾವು. ಏನಿದ್ರು ಡೈರೆಕ್ಟ್ ಗಜಮಾನ, ಏನಿದ್ರು ಡೈರೆಕ್ಟ್ ಗಜಮ. ಇಂದಿರಾ ಗಾಂಧಿ ದೇಶಗೋಸ್ಕರ ಪ್ರಾಣ ಕೊಟ್ಟು ಹೌದು ಹುಲಿಯ ಫೇಮಸ್ ಆಗಿತ್ತಾಗ. ಈಗ ಗಜಮ ಅಂತ ಫೇಮಸ್ ಆಗೈತೆ. ಅದು ಗಜಮ ಅಂದ್ರೆ ನಮ್ಗೆ ಗುರ್ತಿಲ್ಲ. ನಾವು ಏನಿದ್ರು ಡೈರೆಕ್ಟ್ ಗಜಮಾನ, ಡೈರೆಕ್ಟ್ ಗಜ ಗಜ ಗಜಮ. ಫ್ಯಾಕ್ಟ್ರಿ ಚಾಲೂ ಮಾಡ್ರಿ ಅಂದ್ರೆ ಅವ ಯಾವ ಯಡ್ರಾವ್ಕರ ಮಾತಾ ಯಾರು ಮಾಡ್ಯಾರ? ಇವ ಯಾರೋ ಆ ಹಾಸ್ಪಿಟಲ್ ಮಾಲಕ ಆ ಆ ಕೋರೆ ಮಾರಾಯ, ರೈತರ ಕಾಟ ಬಿ ಹೊಡ್ಯಾವ ನೀನ. ಅಲ್ಲಿ ಆ ಕೇಳಿ ಹಾಸ್ಪಿಟಲ್ ಹೋದ್ರೆ ಅಲ್ಲಿ ಬಿ ಒತ್ತಾವ ನೀನ. ಎಷ್ಟು ರೊಕ್ಕ ಮಾಡಿ ಯಾರು ಮಾಡ ಹಾಗೆ ದೋಸ್ತ? ಆ ಹೋದ ವರ್ಷ ನಿನ್ನ ಫ್ಯಾಕ್ಟ್ರಿ ಬಗದಲ್ಲ ಹೋಗ್ಲಿಲ್ಲ. ಯಾಕಂದ್ರ ರಾಜು ಶೆಟ್ಟಿ ಸಂಘಟನಾ ಬೆನ್ ಹತ್ತಿ ಅಲ್ಲಿ ಹೋಗ್ಲಿಲ್ಲ. ಯಾವ ಎಮ್ ಡಿಗೆ ಅದ ಸಾಹೇಬ್ರ ಭಾಳ ಚಲೋ ಅದ್ರಿ, ನಮ್ಮ ಊರಂಗ್ ಬಿ ಕಬ್ಬ ಇದ ಫ್ಯಾಕ್ಟ್ರಿಗೆ ಶಿವಶಕ್ತಿಗೆ ಬರ್ತೀರಿ, ನಿಮ್ದು ಕಾಟ ಎಲ್ಲ ಚಲೋ ಐತ್ರಿ ಅಂದೇನಿ. ಈ ಸಲ ಈ ರೈತರಿಗೆ ಮೀರಿ ಚಾಲು ಮಾಡ್ಯಾರ ಅವ್ರು ತುಣ್ಯ ಪೌರಾಟ ಇದ್ದಿರ್ಬೇಕು. ಹೌದಾ ಹುಲಿಯ? ನೋಡ್ರಿ, ನಾವು ತಲೆ ಕೆಡ್ಸ್ಕೊಳಂಗಿಲ್ಲ, ಕೆಡ್ಸ್ಕೊಳಂಗಿಲ್ಲ. ನಾವ್ ಯಾವ ಎಮ್ ಎಲ್ ಎ, ಮಂತ್ರಿ, ಬೆಂತ್ರಿ, ಸಿ ಎಂ ಅಂಜು ಮಾಡಲ್ಲ. ಆ ಡೈರೆಕ್ಟ್ ಸಿ ಎಂ ಎಲ್ಲ ಮಂತ್ರಿಗಳು ನಮ್ಗೆ ನೋಡಿ ನಿಂದಿರ್ಬೇಕು. ಯಾಕಂದ್ರೆ ಡೈರೆಕ್ಟ್ ಗಜಮಾ ಮನುಷ್ಯನ. ಇಲ್ಲೇ ನಾ ರಾತ್ರಿ ಹಗಲಿ ಎಲ್ಲಿ ಬೇಕಾದಲ್ಲಿ ಮೋಟರ್ ಸೈಕಲ್ ಮ್ಯಾಗ ಒಬ್ಬ ತಿರುಗಾಡ್ತಾನ. ಖರೆ ನಾವು ರೈತರ ಮಕ್ಕಳ ನಾಲ್ಕು ಮಂದಿ ಬಾಯಾಗಿರ್ಬೇಕು. ಗೌರ್ ನಮಸ್ಕಾರ, ಸಾವ್ಕಾರ್ ನಮಸ್ಕಾರ ಯಾಕಂತೀವಿ? ಅದು ನಮ್ಮ ರೈತರ ಮಕ್ಕಳದ ಒಂದು ಮಾನವೀಯತೆ. ರೊಕ್ಕ ಇದ್ದಂಗ ಸಾವ್ಕಾರ ಅನ್ನಂಗಿಲ್ಲ ಈ ಕಡೆ ಉತ್ತರ ಕರ್ನಾಟಕ ಜನ. ಒಂದು ಹಿರಿಯರು ನಮಗ್ ಕಲಿಸಿದ ಮಾತೈತಿ. ಬಸವೇಶ್ವರ ಮಹಾರಾಜರು ಏನ್ ಹೇಳ್ಯಾರ? ಜನ ಸೇವಾ ಜನಾರ್ದನ ಸೇವಾ, ಕಾಯಕವೇ ಕೈಲಾಸ. ಆ ಆಗ ನಾವು ಕಾಯಕ್ ಮಾಡ್ಕೋತ ಹೋಗುದು. ದೇವ್ರ ಕೈ ಅಡ್ಡ ಕೈ ಯಾಕೆ ಕೊಟ್ಟಾನ್ರಿ? ಕೈ ಮುಗಿದು ನಮಸ್ಕಾರ ಮಾಡಕ್ ಕೊಟ್ಟಾನ. ಈ ಬ್ಯಾರೆದಾರ್ದು ಚೆಕ್ ಮ್ಯಾಗ ಸಿಗ್ನೇಚರ್ ಮಾಡ್ಕೊರ, ಅವ್ನ ಅಂತ ಹೇಳಂಗಿಲ್ಲ. ಆಸ್ತಿ ಬರ್ಕೋತ ಕೊಟ್ಟಿಲ್ಲ ಕೈ. ನೀ ಮಾಡಿದ ಲೀಲೆವನ್ನು ನೀಡಬೇಡ ಯಾರಿಗೆ. ಇದು ಬಸ್ ಫ್ರೀ, ಎರಡ್ ಸಾವಿರ ಫ್ರೀ ಎಲ್ಲ ಬಿಟ್ಟು ಬಿಡ್ರಿ. ಅವು ನಮ್ಮ ಮನೆ ಹಾಳಾಗತ್ತಾವ ಈ ಕಡೆ. ಆ ಗ- ನಾವೆಲ್ಲ ಬಾರ್ದಾಗ ನಮ್ಮ ಹೆಂಗಸರ ಮೈಸೂರ ಬೆಂಗಳೂರ್ದಾಗ ಆ ಅದೆಲ್ಲ ಬಿಡ್ರಿ. ಮತ್ತ ನಮ್ಮ ರೈತರಿಗೆ ನಾಲ್ಕು ಸಾವಿರ ಬಿಲ್ಲ ಕೊಡಬೇಕು. ಯಾಕಂದ್ರ ಭಾರತ ದೇಶದಾಗ ಕರ್ನಾಟಕ ಹೆಸರು ಮಾಡ್ಲತ್ತೀರಿ ನೀವು. ಖರೆ ಈಗೆಲ್ಲ ಕೆಲಸ ಮಾಡ್ರಿ ಅಂದ್ರೆ ಮತ್ ಇಪ್ಪತ್ತೆಂಟರಾಗ ನೀವು ರೈತರು ನಿಶಾನಿ ಹಚ್ಕೊಂಡೇ ತಿರುಗಾಡ್ತೀರಿ. ಯಾಕಂದ್ರ ನಮಗ ಕಷ್ಟ ಆಗ್ತೈತ್ರಿ. ಅವ್ನ್ ಬಾಂಬೆ ಕೋಡ್ ಹೋಗಿದ್ರಿ, ಅವ್ ಯಾವ ಬಿ ಸಿ ಪಾಟೀಲ್ ಏನ್ ಯಾವ ಇದ್ರಲ್ಲ ಕೃಷಿ ಮಂತ್ರಿ, ಅವಾಗ ಪಂಜಾಬ್ದಿಂದ ಬೆಂಗಳೂರ್ದಾಗ ರೈತರು ಹೋರಾಟ ಮಾಡ್ಯಾರಿಲ್ರಿ? ದಿಲ್ಯಾಗ ಆಗಿತ್ತ ಅವಾಗ ಮಾಡ್ಯಾರಿಲ್ರಿ? ಯಾರ್ಯಾರು ಹೋಗ್ಯಾರ ಕೈ ಹತ್ರಿ. ನಾನು ಹೋಗಿನಿ. ಆ ಬಿ ಸಿ ಪಾಟೀಲ್ ಹೇಳಿ, ಆ ಬಿಜೆಪಿ ಕಾಂಗ್ರೆಸ್ ಬಿಟ್ಬಿಡ್ರಿ ಆ ಕಡೆ, ಸಂಡಾಸ್ ಕೆಟ್ಟ ಕೊಡ್ತೀವಲ್ಲ ಅಟ್ಟ ರಾಜಕಾರಣ ಮಾಡುದು. ರೊಕ್ಕ ಮಾಡ್ಬೇಕಾದ್ರೆ ರಾಜಕಾರಣ ಸುಳ್ಯಾರ್ಗತೆ ಬೆನ್ನ ಹತ್ತುದು. ನಾವ್ ನಾಲ್ಕು ಮಂದಿ ಬಾಯಾಗ ಅನ್ನ ಹಾಕ್ಬೇಕಾದ್ರೆ ರೈತರ ಮಕ್ಕಳು ಇರುದು. ರೈತರ ಮಕ್ಕಳು ಆದ್ವಿ ಅಂದ್ರೆ ನಾಲ್ಕು ಮಂದಿ ಬಾಯಾಗ ಅನ್ನ ಹಾಕ್ತಿವಿ. ಜೈ ಜವಾನ್ ಜೈ ಕಿಸಾನ್. ಯಾವ ಎಂ ಎಲ್ ಎ ಮಗ, ಯಾವ ಮಂತ್ರಿ ಮಗ ದೇಶ ಕಾಯಕ್ ಸೈನಿಕ ಆಗ್ಯಾನ್ರಿ ಹೇಳ್ರಿ? ಆ ಏನದ ಇವ್ ಇಂಡಿಯಾ ಪಾಕಿಸ್ತಾನ ನ- ಕಾರ್ಗಿಲ್ ಯುದ್ಧ ಚಾಲೂ ಹೋಗುದ, ನಮ್ಮ ರೈತರ ಮಕ್ಕಳು ಹೋಗಿ ಸಾಯಿಲ್ಲ ಅಲ್ಲಿ. ಇವ್ರದ್ದು ಏನೈತಿ? ಇವ್ರು ಏಕ್ಶೆ ಸಾಟ್ ರೂಪಾಯಿ ಬಿಳಿ ಡ್ರೆಸ್, ಕಿಶಾಗ ಸಾಟ್ ರೂಪಾಯಿ ಆಗಿಲ್ ಕರೆ. ಯಾರ ನಮ್ಮಂತವ್ರ ಕಾರ್ಯಕರ್ತರು ನಿಂತಿರ್ತಾರಲ್ಲ ಮಗಳಾಗ, ಅವ್ರು ತೆಗೆದು ಕೊಡ್ತಾರ. ಸಾಹೇಬ್ರ ಅದ ತೋರ್ಸ, ಶಾಸಕರ ಅದ ತಗೋರಿರ್ತಾರ. ನಮ್ದು ರೈತರು ಹಂಗಿಲ್ಲ. ಏನಿದ್ರು ನಾವು ಫೈವ್ ಸ್ಟಾರ್ ಹೋಟೆಲ್ ಹಸಿರು ಟೈಲ್ ಕಟ್ಕೊಂಡು ಫೈವ್ ಸ್ಟಾರ್ ಹೋಟೆಲ್ ಹೋಗ್ತೀವಿ ನಾವು. ದೋತ್ರ ಚಾಯನ ಲಕ್ಷ ಗಟ್ಲೆ ರೊಕ್ಕ ತೆಗಿತೀವಿ. ಯಾವ ಮಗ ತೆಗಿತಾನೇನ್ರಿ? ತಿಲ್ಲಾಕ್ ಜ್ವಾರ ಇಲ್ಲ, ಗರ್ಮೇನ ಜ್ವಾರಿ ಭಾರ್ ಕರ್ತೆ ಜಮಾದಾರಿ. ಏಕ್ಶೆ ಸಾಠ್ ರೂಪಾಯಿ ರಾಜಕೀಯ ತಕ ಏನಿರಂಗಿಲ್ರಿ, ಬರೀ ಏಕ್ಶೆ ಸಾಠ್ ರೂಪಾಯಿ ಡ್ರೆಸ್ ಅಟ್ಟ. ಇಚಲ್ ಕರ್ಜಿಗೆ ಹೋದ್ರ ಏಕ್ಶೆ ಸಾಠ್ ರೂಪಾಯಿದಾಗ ಗಜಮಾನ ಒಂದ ತೀನ್ಶೆ ರೂಪಾಯಿಗೆ ತೀನ್ಶೆ ರೂಪಾಯಿಗೆ ಸಿಗ್ತ ಹೊಲ್ಯಾಕ ಸಿಗ್ತಾವ್ರ, ತಗೋತಾರ್ರಿ. ಬಿಳಿ ಡ್ರೆಸ್ ಸಿಗ್ತತ್ರಿ, ಬಿಳಿ ಡ್ರೆಸ್ ಪ್ಯಾಂಟ. ನಮಗ್ ರೈತರು ಏನ್ ಗುರ್ತಿಲ್ಲೇನ್ರಿ? ಬರೇ ರೈತರು ನೀವು ಎಲ್ಲ ಕೂತೀರಿ. ನೀವು ಎಷ್ಟೆಷ್ಟು ಸಾವಿರ ರೂಪಾಯಿ ಕಿಶಾಗ ಅದಾವ ಹೇಳ್ರಿ, ಒಟ್ಟ ಹೇಳ್ಬಿಡ್ರು. ಹತ್ತತ್ತು ಸಾವಿರ ಇಲ್ದ ಯಾವ ಮಗ ಮನಿ ಬಿಟ್ರೇನ? ಆ ಇವ್ ಯಾರ ಮಂತ್ರಿ ತಂತ್ರಿ ದೀಡ್ ಲಕ್ಷ ಎರಡ್ ಲಕ್ಷದ ಮೊಬೈಲ್ ತಗೋತೋಬೇಕ. ರೈತರ ಮೊಬೈಲ್ ದೀಡ್ ಲಕ್ಷ ಎರಡು ಲಕ್ಷದ ಮೊಬೈಲ್. ನಮ್ಮ ಊರು ಮೋಳೆ ರೀ, ಕಾಗವಾಡ ತಾಲೂಕ ಮೋಳೆ. ನಮ್ಮ ಸಾವುಕಾರ ಬಂದಿದ್ದ ಒಂದ್ ಎಮ್ ಎಲ್ ಎ ಖರೀದಿ ತಗೋ ಅಂತ ಅಷ್ಟು ರೊಕ್ಕ ಅದಾವ್ರಿ. ಅವ್ರ ಹೊಲ ಎಷ್ಟೈತಿ ಹೇಳ್ರಿ? ನೂರ್ ಎಕರೆ. ಅಂತ ಸಾವುಕಾರ ನಮಗ್ ಬಂದ, ಏ ನೀ ಯಾಕೆ ಹೋಗಲ್ಲ, ನೀ ಯಾಕೆ ಹೋಗಲ್ಲ, ಮೂರ್ ದಿವ್ಸ ಕಾಡ್ಲತ್ತಾರ. ನಾವು ಬೆಂಗಳೂರು ಬೆಂಗಳೂರು ನಂಗೆ ಇಷ್ಟ ಇಲ್ರಿ, ಹೋದ್ನಂದ್ರೆ ಗಜಮ ಮಾಡ್ಕೊಂಡೆ ಬರ್ತೇನೆ. ಮೆಜೆಸ್ಟಿಕ್ದಾಗ ಹೋಗ್ತೀನ ನಾವು ಹಳ್ಳಿ ಮಂದಿ ಮೊಬೈಲ್ ಯಾರ ದಬಾಕಿ ಮಾಡ್ಕೊಂಡು ಕಸ್ಕೊಂಡ್ ಬಿಡ್ತಾರ. ಇದು ಮೂರನೇ ದಿವಸದ ಆ ಪಾಪ ಉಪವಾಸ ನೀವು ಕೂತೀರಿ ಅಂದ್ರ ಹಾಕಿ ಹಾಕಿ ಓಜಾಗೈತೆ ಉದುರಿಟ್ಟು ಮಕ್ಕಳ ಅಂದ್ರ ಸಿರು.